ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 2025-26ನೇ ಸಾಲಿನ ಗಣಿತ 10ನೇ ತರಗತಿ ಕನ್ನಡ ಮಾಧ್ಯಮ ಇದರ ಪಾಠಗಳ ಪ್ರಶ್ನೋತ್ತರಗಳನ್ನು ಯಾವ ರೀತಿಯಪ್ಪ ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಮಾದರಿಯೊಳಗೆ ನಾವು ಒಂದೊಂದೇ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕನ್ನು ಕೊಡಿ. ಘಟಕ 2 ಬಹುಪದೋಕ್ತಿಗಳು. ಈ ಬಹುಪದೋಕ್ತಿಗಳಿಗೆ ಸಂಬಂಧಪಟ್ಟಂಥ ನ್ಯೂ ಟೈಪ್ ಪ್ರಶ್ನೆಗಳನ್ನು ನೋಡೋಣ ವಿದ್ಯಾರ್ಥಿಗಳೇ. P bracket x is equal to x square minus 3x plus 4x cube minus 6 ಬಹುಪದೋಕ್ತಿಯ ಮಹತ್ತಮ ಘಾತ ಅಂದರೆ ಡಿಗ್ರಿ ಯಾವುದಪ್ಪ ಅಂದ್ರೆ 2. ಮಹತ್ತಮ ಘಾತ ಎಷ್ಟಾಗಿರುತ್ತೆ? 2 ಆಗಿರುತ್ತೆ. ಪ್ರಶ್ನೆ 2, ರೇಖಾತ್ಮಕ ಬಹುಪದೋಕ್ತಿಯ ಡಿಗ್ರಿ ಮಹತ್ತಮ ಘಾತ ಎಷ್ಟಾಗಿರುತ್ತಪ್ಪ ಅಂದರೆ 1 ಆಗಿರುತ್ತೆ. ರೇಖಾತ್ಮಕಂತೂ 1 ಆಗಿರುತ್ತೆ. ನಮ್ಮ ಮೂರನೇ ಪ್ರಶ್ನೆ, P bracket x is equal to 2x cube plus 3x minus 11 plus 6 ಬಹುಪದೋಕ್ತಿಯ ಮಹತ್ತಮ ಘಾತ ಅಂದರೆ ಡಿಗ್ರಿಗಳಲ್ಲಿ ಎಷ್ಟಾಗಿರುತ್ತೆ? 3 ಆಗಿರುತ್ತೆ. Answer C. ವರ್ಗಾತ್ಮಕ ಬಹುಪದೋಕ್ತಿಯ ಡಿಗ್ರಿ ಮಹತ್ತಮ ಘಾತ ಅಂದರೆ ನಾಲ್ಕನೇದ್ದು ಡಿ, ಆಪ್ಷನ್ ಡಿ 2 ಆಗಿರುತ್ತೆ. ಘನಾತ್ಮಕ ಬಹುಪದೋಕ್ತಿಯ ಡಿಗ್ರಿ ಮಹತ್ತಮ ಘಾತ ಎಷ್ಟಾಗಿರುತ್ತೆಪ್ಪ ಅಂದರೆ ಆಪ್ಷನ್ ಸಿ 3 ಆಗಿರುತ್ತೆ ವಿದ್ಯಾರ್ಥಿಗಳೇ. ಆರನೇ ಪ್ರಶ್ನೆ, ಒಂದು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆಯು 2 ಆಗಿರುತ್ತೆ. ಒಂದು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ 2 ಆಗಿರುತ್ತೆ. ವರ್ಗಾತ್ಮಕ ಬಹುಪದೋಕ್ತಿ f bracket x is equal to x square minus 9x plus 20ರಲ್ಲಿ F bracket 0ನ ಬೆಲೆಯು, ಇದರ ಬೆಲೆ ಎಷ್ಟಾಗಿರುತ್ತಪ್ಪ ಅಂದರೆ 20 ಆಗಿರುತ್ತೆ ವಿದ್ಯಾರ್ಥಿಗಳೇ. ಇದರ ಬೆಲೆ 20, ಆಪ್ಷನ್ ಎ. ಬಹುಪದೋಕ್ತಿ P bracket x is equal to x square minus 1ರಲ್ಲಿ P bracket 2ರ ಬೆಲೆಯು ಎಷ್ಟಾಗಿರುತ್ತೆ? 3 ಆಗಿರುತ್ತೆ ವಿದ್ಯಾರ್ಥಿಗಳೇ, 3. ಚಿತ್ರದಲ್ಲಿ ನಕ್ಷೆಯ ಮೂಲಕ ಪ್ರತಿನಿಧಿಸಿರುವ y is equal to P bracket x ಬಹುಪದೋಕ್ತಿಯ ಶೂನ್ಯತೆಯ ಸಂಖ್ಯೆಯು, ಇದರ ಶೂನ್ಯತೆಯ ಸಂಖ್ಯೆ ಎಷ್ಟಾಗಿರುತ್ತಪ್ಪ ಅಂದ್ರೆ 3. ಇಲ್ಲೊಂದು, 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 3 ಸಂಖ್ಯೆ ಆಗಿರ್ತೈತಿ ವಿದ್ಯಾರ್ಥಿಗಳೇ. ಶೂನ್ಯತೆ ಸಂಖ್ಯೆ 3.
ಚಿತ್ರದಲ್ಲಿ y is equal to p bracket x ಬಹುಪದೋಕ್ತಿಯನ್ನು ನಕ್ಷೆಯ ಮೂಲಕ ಪ್ರತಿನಿಧಿಸಿದೆ. ಆ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟಾಗಿರುತ್ತಪ್ಪ ಅಂದ್ರೆ 1, 2, 3. ಇದರದ್ದು ಕೂಡ 3. ಅಲ್ಲಿ ಎಕ್ಸನ್ನು ಅದು ಕ್ರಾಸ್ ಮಾಡುತ್ತೆ ನೋಡಿ, ಎಕ್ಸ್ ಲೈನನ್ನು ಕ್ರಾಸ್ ಮಾಡೋದತ್ತಲ್ಲ, ಅದು ಶೂನ್ಯತೆಯ ಸಂಖ್ಯೆ ಆಗಿರುತ್ತೆ. 11ನೇ ಪ್ರಶ್ನೆ, ಚಿತ್ರದಲ್ಲಿ y is equal to p bracket x ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆಯು 4 ಆಗಿರುತ್ತೆ ವಿದ್ಯಾರ್ಥಿಗಳೇ. 4 ನೋಡ್ರಿ, ಅದು 4 ಬಾರಿ ಎಕ್ಸನ್ನು ಕ್ರಾಸ್ ಮಾಡಿದೆ. 12 ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ -2 ಮತ್ತು 8 ಆಗಿರುವ ವರ್ಗ ಬಹುಪದೋಕ್ತಿ ಯಾವುದಾಗಿರ್ತದಪ್ಪ ಅಂದ್ರೆ x square plus 2x plus 8 ಆಗಿರುತ್ತೆ ವಿದ್ಯಾರ್ಥಿಗಳೇ. ಚಿತ್ರದಲ್ಲಿ y is equal to p bracket x ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆಯು 2 ವಿದ್ಯಾರ್ಥಿಗಳೇ. ನೋಡಿ, ಇಲ್ಲಿ ನಿಮಗೆ ಕಾಣುತ್ತೆ, ಇದೊಂದು ಇದೊಂದು. ಚಿತ್ರದಲ್ಲಿ y is equal to p bracket x ಬಹುಪದೋಕ್ತಿಯ ಶೂನ್ಯತೆಗಳು ಎಷ್ಟಾಗಿರ್ತಾವ? ಮೈನಸ್, ಇಲ್ಲಿ ಐತೆ ನೋಡಿ ವಿದ್ಯಾರ್ಥಿಗಳೇ, -2 ಮತ್ತು -4, -2 ಮತ್ತು -4. 15ನೇ ಪ್ರಶ್ನೆ, ಅಲ್ಫಾ ಮತ್ತು ಬೀಟಾಗಳು p bracket x is equal to a square a x square plus b x plus c ಎಂಬ ಬಹುಪದೋಕ್ತಿಯ ಶೂನ್ಯತೆಗಳಾದ alpha and beta a b the ಬೆಲೆಯು ಸಿ ಡಿವೈಡ್ ಬೈ ಎ ಆಗಿರುತ್ತೆ ವಿದ್ಯಾರ್ಥಿಗಳೇ. 16, ಅಲ್ಫಾ ಮತ್ತು ಬೀಟಾಗಳು p bracket x is equal to a x square plus b x plus c ಎಂಬ ಬಹುಪದೋಕ್ತಿಯ ಶೂನ್ಯತೆಗಳಾದ ಅಲ್ಫಾ ಮತ್ತು ಬೀಟಾದ ಅಂದರೆ ಎ ಮತ್ತು ಬಿ ಬೆಲೆಯು ಎಷ್ಟಾಗಿರುತ್ತೆ? ಮೈನಸ್ ಬಿ ಡಿವೈಡ್ ಬೈ ಎ ಆಗಿರುತ್ತೆ ವಿದ್ಯಾರ್ಥಿಗಳೇ. P into x is equal to x square minus x plus k ಬಹುಪದೋಕ್ತಿಯ ಒಂದು ಶೂನ್ಯತೆಯು 2 ಆದರೆ ಕೆಯ ಬೆಲೆ ಏನಾಗಿರುತ್ತೆ? 2 ಆಗಿರುತ್ತೆ. ಕೆ ಬೆಲೆ ಕೂಡ ಏನಾಗಿರುತ್ತೆ? 2 ಆಗಿರುತ್ತೆ. 18ನೇ ಪ್ರಶ್ನೆ, p bracket x is equal to k x square plus 2x plus 3k ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವು ಅದರ ಶೂನ್ಯತೆಗಳ ಗುಣಲಬ್ಧಕ್ಕೆ ಸಮವಾದರೆ ಕೆದ ಬೆಲೆಯು -2 ಡಿವೈಡ್ ಬೈ 3 ಆಗಿರುತ್ತೆ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕ್ರಮವಾಗಿ 4 ಮತ್ತು 5 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಹೇಳ್ರಿ, ಸೂಚಿಸ್ರಿ ಅಂತ ಹೇಳಿದ್ದಾರೆ. ಇದ್ರಾಗ ಯಾವುದಾಗಿರುತ್ತೆ? P bracket x is equal to x square minus 4x plus 5 ಆಗಿರುತ್ತೆ ವಿದ್ಯಾರ್ಥಿಗಳೇ. ಅಂದರೆ 4 ಮತ್ತು 5.
20ನೇ ಪ್ರಶ್ನೆ, P bracket x is equal to x square minus 2x minus 8 ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ 2 ವಿದ್ಯಾರ್ಥಿಗಳೇ, 2. ಇನ್ನು 21ನೇದ್ದು, ಪಿ ಬ್ರಕೆಟ್ ಎಕ್ಸ್ ಎಂಬ ವರ್ಗ ಬಹುಪದೋಕ್ತಿಯ ನಕ್ಷೆಯು -3, 0 ಬ್ರಕೆಟ್ ಕಂಪ್ಲೀಟ್ ಬ್ರಕೆಟ್ -1 -5 ಬ್ರಕೆಟ್ -0, -6 ಹಾಗೂ 2, 0 ನಿರ್ದೇಶಾಂಕ ಬಿಂದುಗಳ ಮೂಲಕ ಹಾದು ಹೋದರೆ ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಏನಾಗಿರುತ್ತೆ? -3 ಮತ್ತು 2 ಆಗಿರುತ್ತೆ ವಿದ್ಯಾರ್ಥಿಗಳೇ. ಇನ್ನು ಪ್ರಶ್ನೆ ಸಂಖ್ಯೆ 22ಕ್ಕೆ ಬರೋಣ. ಒಂದು ಘನ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟಾಗಿರ್ತದಪ್ಪ ಅಂದ್ರೆ ಇದು ನೇರವಾಗಿ ಉತ್ತರಗಳದಾವ, ಅದಕ್ಕಾಗಿ ಹೇಳ್ತಾ ಇದ್ದೀನಿ, 3 ಆಗಿರುತ್ತೆ. ಕೊಟ್ಟಿರುವ ನಕ್ಷೆಯಿಂದ ಪಿ ಬ್ರಕೆಟ್ ಎಕ್ಸ್ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ನೋಡ್ರಿ, 1, ಇಲ್ಲಿ ನೋಡ್ರಿ, ಇಲ್ಲಿ ಪಾಯಿಂಟ್ ಕೊಡ್ತೀನಿ. ಒಂದನೇದು 1, 2, 3 ಮತ್ತು 4. ಅಂದರೆ ಇದರ ಉತ್ತರ 4. ಇದರ ಉತ್ತರ 4 ಆಗಿರುತ್ತೆ ವಿದ್ಯಾರ್ಥಿಗಳೇ. ಇನ್ನು ಕೊಟ್ಟಿರುವ ನಕ್ಷೆಯ ಪಿ ಬ್ರಕೆಟ್ ಎಕ್ಸ್ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇದರಲ್ಲಿ ಕಂಡುಹಿಡಿ ಅಂದ್ರೆ 1, 2 ಮತ್ತು 3. ಇದರ ಶೂನ್ಯತೆಯ ಸಂಖ್ಯೆ ಎಷ್ಟಾಗಿರ್ತೈತಪ್ಪ ಅಂದ್ರೆ 3 ಆಗಿರ್ತೈತಿ. ವಿದ್ಯಾರ್ಥಿಗಳ 25 x cube plus 2x square minus 5x4 minus 6 ಬಹುಪದೋಕ್ತಿಯ ಮಹತ್ತಮ ಘಾತ ಡಿಗ್ರಿ ಬರೆಯಿರಿ. ಯಾಕಂದರೆ ಇವು ನ್ಯೂ ಟೈಪ್ ಆನ್ಸರ್ ಬಯಸ್ತಿದ್ರಿಂದ ಇವನ್ನ ಲೆಕ್ಕ ಬಿಡಿಸೋ ಅಗತ್ಯ ಇಲ್ಲ, ನೇರವಾಗಿ ನಾವು ಆನ್ಸರನ್ನು ಬರೀಬೋದು. 4. ಇನ್ನು 26ನೇ ಪ್ರಶ್ನೆ, f bracket x is equal to x square minus 3x cube plus 2 ಬಹುಪದೋಕ್ತಿಯ ಮಹತ್ತಮ ಘಾತ ಡಿಗ್ರಿಯಲ್ಲಿ ಬರೆಯೋದಪ್ಪ ಅಂದ್ರೆ 3 ಡಿಗ್ರಿಯನ್ನು ಬರೆಯೋದು ಅಂದ್ರೆ 3. ಇನ್ನು 27ನೇ ಪ್ರಶ್ನೆ, f bracket x is equal to 2x square minus 3x cube plus minus x cube plus 5 ಬಹುಪದೋಕ್ತಿಯ ಮಹತ್ತಮ ಘಾತ ಇದ್ರದ್ದು ಕೂಡ ಎಷ್ಟಾಗಿರುತ್ತೆ ವಿದ್ಯಾರ್ಥಿಗಳೇ? 3 ಆಗಿರುತ್ತೆ. ಇದ್ರದ್ದು ಕೂಡ 3. ಇನ್ನು 28ನೇ ಪ್ರಶ್ನೆ, p bracket x is equal to 3x cube minus 4x square plus 5x4 is minus 3x plus 4 ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟಾಗಿರುತ್ತೆ ಅಂದರೆ 4 ಆಗಿರುತ್ತೆ. ಮಹತ್ತಮ ಘಾತ 4.
4 ಆಗಿರುತ್ತೆ. 29ನೇ ಪ್ರಶ್ನೆ, P bracket x is equal to x bracket x square plus x y 2x bracket complete plus 3x minus 5 ಬಹುಪದೋಕ್ತಿಯ ಮಹತ್ತಮ ಘಾತ 3 ವಿದ್ಯಾರ್ಥಿಗಳೇ. 23ನೇದ್ದು 3, 29ನೇದ್ದು 3 ಆನ್ಸರು. 30ನೇದ್ದು G bracket P is equal to 7 P4 minus 2 P cube plus 3 P ಘಾತ 2 ಪ್ಲಸ್ ಪಿ ಮೈನಸ್ 3 ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟಾಗಿರ್ತೈತೆ ಅಂದ್ರೆ 4 ಆಗಿರುತ್ತೆ, 4. 31ನೇದ್ದು P bracket x is equal to x square minus 5x plus x ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂದಾರ. ಇವುಗಳನ್ನು ನಾವು ಕಂಡುಹಿಡಿದಾಗ ಇದರ ಉತ್ತರ ಎಷ್ಟು ಬರುತ್ತಪ್ಪ ಅಂದ್ರೆ 5 ಬರುತ್ತೆ, 5. 32ನೇ ಪ್ರಶ್ನೆ, P bracket x is equal to 2x square minus 9x plus 10 ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧವನ್ನು ಕಂಡುಹಿಡಿಯಿರಿ ಅಂದಾರ. ಇದರ ಶೂನ್ಯತೆಗಳ ಗುಣಲಬ್ಧವನ್ನು ನೋಡೋಣ. ಇವುಗಳ ಶೂನ್ಯತೆಯ ಗುಣಲಬ್ಧ 5 ಬರುತ್ತೆ. ಅದು ಯಾವ ರೀತಿ ಅಂದ್ರೆ 10 divide by 2 is equal to 5 ಬರುತ್ತೆ. 33ನೇ ಪ್ರಶ್ನೆ, P bracket x x is equal to x square plus 7x plus 10 ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂದಾರ. ಇವುಗಳ ಮೊತ್ತವನ್ನು ಮಾಡಿದಾಗ ಉತ್ತರ ಎಷ್ಟು ಬರ್ತದಪ್ಪ ಅಂದ್ರೆ 7 ಬರ್ತೈತಿ. ಉತ್ತರ ಎಷ್ಟು ಬರುತ್ತೆ? 7. 34ನೇ ಪ್ರಶ್ನೆ, F bracket x is equal to 2x square minus 3x plus k ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧವು 3 ಆದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. ಕೆ ಬೆಲೆ ಎಷ್ಟಾಗತ್ತಪ್ಪ ಅಂದ್ರೆ 6 ಆಕತಿ, 3 ಎರಡಲೆ 6 ಆಗ್ತತಿ. ಕೆ ಬೆಲೆ 6, 6 ಬರುತ್ತೆ. 35ನೇ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ -3 ಮತ್ತು 2 ಆಗಿರುವ ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ ಅಂದಾರ. ಇಲ್ಲಿ ಬರೆಯೋಣ ವಿದ್ಯಾರ್ಥಿಗಳೇ. ಇಲ್ಲಿ ಬಹುಪದೋಕ್ತಿಯನ್ನು ಬರೆಯಲಾಗಿದೆ. ಎಕ್ಸ್ ಸ್ಕ್ವೇರ್, ಇದು x square, x square plus 3x, 3x, 3x plus 2 ಆಗುತ್ತೆ. 36ನೇ ಪ್ರಶ್ನೆ, P bracket x is equal to x square minus 3 ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ. 36ನೇ ಪ್ರಶ್ನೆ ಶೂನ್ಯತೆಯನ್ನು ಕಂಡುಹಿಡಿಯೋಣ. 36ನೇ ಪ್ರಶ್ನೆ ಉತ್ತರವನ್ನು ನೋಡ್ರಿ. P bracket x bracket complete is equal to x square minus 3 is equal to P x is equal to 0, x is equal to ಎಷ್ಟಾಗುತ್ತಪ್ಪ ಅಂದರೆ ಮೈನಸ್ ರೂಟ್ 3 ಮತ್ತು x is equal to plus root 3 ಆಗುತ್ತೆ ವಿದ್ಯಾರ್ಥಿಗಳೇ.
ವಿದ್ಯಾರ್ಥಿಗಳೇ, ಈಗ 37ನೇ ಪ್ರಶ್ನೆ ಉತ್ತರ ನೋಡೋಣ. P bracket x bracket complete is equal to x square minus 25 ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ ಅಂದರ ಇಲ್ಲಿಗೆ ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, 37ನೇ ಪ್ರಶ್ನೆ ಉತ್ತರ ನೋಡ್ರಿ. P bracket x is equal to 0 ಆದರೆ x square minus 225 is equal to 0, x square is equal to ಇದು ಮೈನಸ್ ಇದು ಪ್ಲಸ್ ಆಗುತ್ತೆ, 25 ಆಗುತ್ತೆ. ಎಕ್ಸ್ is equal to ಇದು ರೂಟ್ ಮಾಡಿದಾಗ -5 ಆರ್ +5 ಆಗುತ್ತೆ ವಿದ್ಯಾರ್ಥಿಗಳೇ. ಇನ್ನು 38ನೇ ಪ್ರಶ್ನೆಯನ್ನು ನೋಡೋಣ. 38ನೇ ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ, 38ನೇ ಪ್ರಶ್ನೆ ನೋಡೋಣ. P bracket x is equal to 2 x cube plus 3 x square minus 11 x plus 6 ಆದರೆ ಪಿ ಬ್ರೆಕೆಟ್ 1 ಆದರೆ, ಅಂದರೆ ಎಕ್ಸ್ ಇದ್ದಲ್ಲಿ ಒಂದರ ಬೆಲೆ ತುಂಬ್ಕೊತ ಹೋಗಬೇಕು. ನೋಡೋಣ. ಪಿ 1 2 1 cube plus 3 bracket 1 square minus 11 bracket 1 plus 6. ಇಲ್ಲಿ ಒಂದಕ್ಕೆ ನಾವು ಎಷ್ಟರಲ್ಲೇ ಗುಣಾಕಾರ ಮಾಡಿದ್ರು ಒಂದೇ ಬರ್ತೈತಿ. ಎರಡು ಒಂದಲೇ ಎರಡು, ಮೂರು ಒಂದಲೇ ಮೂರು, ಮೈನಸ್ ಹನ್ನೊಂದು ಒಂದಲೇ ಮೈನಸ್ ಹನ್ನೊಂದು, ಆರಕ್ಕೆ ಆರು. ಅಂದರೆ ಈ ಪ್ಲಸ್ ಇದನ್ನು 6 3 2 ಕೊಡಿಸಿದ್ವಿ ಅಂದ್ರೆ ಪ್ಲಸ್ 11 ಆಕತಿ. ಪ್ಲಸ್ 11 ಮೈನಸ್ 11 ತೆಗೆದುಬಿಟ್ರೆ ನಮ್ಗೆ ಆನ್ಸರು 0 ಸಿಗುತ್ತೆ ವಿದ್ಯಾರ್ಥಿಗಳೇ. ಇನ್ನು 39ನೇ ಪ್ರಶ್ನೆ, ಕೊಟ್ಟಿರುವ ನಕ್ಷೆ y is equal to P ಎಕ್ಸ್ನಲ್ಲಿ ಬಹು ಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿರಿ, -2 ಶೂನ್ಯತೆ ಮತ್ತು ಮೈನಸ್ ಪ್ಲಸ್ 4 ಇವೆರಡು ಶೂನ್ಯತೆಗಳು ಆಗ್ತವ. ಸರಿ, ಇಲ್ಲಿವರೆಗೂ ನ್ಯೂ ಟೈಪ್ ಉತ್ತರಗಳು ಅದು ವಿದ್ಯಾರ್ಥಿಗಳೇ. ಇನ್ನು ನಾವು ಲಾಂಗ್ ಆನ್ಸರ್ ಬಯಸುವಂಥ ಪ್ರಶ್ನೆಗಳನ್ನ ನೋಡೋಣ, ಆನಂತರ ಅದರ ಕೀ ಉತ್ತರವನ್ನು ನೋಡೋಣ. ನೋಡಿ, ವಿಡಿಯೋ ಭಾಳ ಲೆಂದಿ ಆಗ್ತಿದೆ. ಎರಡು ಪಾಠದ್ದನ್ನೇ ಸಾಕಷ್ಟು ಲೆಂದಿ ಆಗಿದೆ. ಈಗ ಈ ಪ್ರಶ್ನೆಗಳನ್ನ ನೀವು ಬರೆದುಕೊಳ್ಳಿ. ಈ ಪ್ರಶ್ನೆಗೆ ತಕ್ಕಂತೆ ಉತ್ತರಗಳು ನೋಡ್ರಿ. ಇಲ್ಲಿ 55ನೇ ಪ್ರಶ್ನೆ, 55ನೇ ಪ್ರಶ್ನೆ ಇಲ್ಲಿವರೆಗೂ ಐತಿ, ಚಿತ್ರವನ್ನು ಕೊಟ್ಟಿದ್ದಾರೆ. ಇನ್ನು 56ನೇ ಪ್ರಶ್ನೆ ಕಠಿಣತೆಗೆ ಸಂಬಂಧಪಟ್ಟಿದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂಥ 40ನೇ ಪ್ರಶ್ನೆಯಿಂದ ಉತ್ತರಗಳನ್ನು ನೋಡಿ ವಿದ್ಯಾರ್ಥಿಗಳೇ. ಈ 40, 41ನೇ ಪ್ರಶ್ನೆಗಳಿಗೆ ಉತ್ತರಗಳಿವೆ. ಇನ್ನು 42, 43ನೇ ಪ್ರಶ್ನೆಗಳಿಗೆ ಉತ್ತರಗಳು, 44, 45 ಮತ್ತು 46 ಪ್ರಶ್ನೆ ಉತ್ತರಗಳು, ಹಾಗೆ 47ನೇ ಪ್ರಶ್ನೆ ಉತ್ತರ, ಇನ್ನು 48ನೇ ಪ್ರಶ್ನೆಗೆ ಉತ್ತರ, 49ನೇ ಪ್ರಶ್ನೆಗೆ ಉತ್ತರ ವಿದ್ಯಾರ್ಥಿಗಳೇ. 50ನೇ ಪ್ರಶ್ನೆ ಉತ್ತರವನ್ನು ಅದರಲ್ಲಿ ಇನ್ಕ್ಲೂಡ್ ಆಗಿದೆ. 51ನೇ ಪ್ರಶ್ನೆ ಉತ್ತರ ವಿದ್ಯಾರ್ಥಿಗಳೇ, ಇಲ್ಲಿಂದ ಇಲ್ಲಿವರೆಗೂ. 52ನೇ ಪ್ರಶ್ನೆ ಉತ್ತರ, ಪ್ರಶ್ನೆ 53ರ ಉತ್ತರ ವಿದ್ಯಾರ್ಥಿಗಳೇ ಇಲ್ಲಿವರೆಗೂ ಇದೆ. 54ನೇ ಪ್ರಶ್ನೆಗೆ ಉತ್ತರ ನೋಡಿ, ನೀವು ನಿಧಾನವಾಗಿ ಸ್ಕ್ರಾಲ್ ಮಾಡಿ ನೋಡಿ. ಕಠಿಣತೆ ಮಟ್ಟದ ಪ್ರಶ್ನೆಗಳು. 55ನೇ ಪ್ರಶ್ನೆ 4 ಅಂಕದ ಪ್ರಶ್ನೆಗಳು. ಒಟ್ಟು ಇಲ್ಲಿ ತನಕ ಐತೆ ಉತ್ತರ, ಇಲ್ಲಿ ನಡ್ರ ಇಲ್ಲಿವರೆಗೂ. 56ನೇ ಪ್ರಶ್ನೆ ಉತ್ತರ ನೋಡಿ ವಿದ್ಯಾರ್ಥಿಗಳೇ. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಿಸೋದಕ್ಕೆ ತುಂಬ ತುಂಬ ಧನ್ಯವಾದ.